ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ವೃಷಭ ರಾಶಿ ಜಾತಕರಾಗಿದ್ರೆ ವಿಡಿಯೋ ಕೊನೆ ತನಕ ನೋಡೋದನ್ನ ಮರಿಬೇಡಿ. ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವರ್ಣ ಗೌರಿ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ, ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತ ಪದ್ಮನಾಭ ವ್ರತ, ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತನ ಹುಣ್ಣಿಮೆ, ಮಹಾಲಯ ಶ್ರದ್ಧಾಂಜ ಶ್ರದ್ಧಾರಂಭ ಅಂದ್ರೆ ಪಿತೃಪಕ್ಷ ಆರಂಭ ಆಗುತ್ತೆ. ಹಾಗಾದ್ರೆ ಕೆಲವರು ಕೇಳ್ತೀರಾ, ಗುರುಜಿ ಗೌರಿ ಗಣೇಶ ಹಬ್ಬ ಮಾಡ್ತೀವಿ, ಅದು ವಿಸರ್ಜನೆ ಮಾಡಬೇಕು, ಮುಹೂರ್ತ ಹೇಳಿ. ಬರೀ ಕೇವಲ ಗಣಪತಿ ಹಬ್ಬ ಆಚರಿಸೋರು ಹಬ್ಬದ ಮೂರನೇ ದಿನ ಗಣೇಶನನ್ನ ವಿಸರ್ಜನೆ ಮಾಡ್ಬೋದು. ಎಲ್ಲರೂ ಕೂಡ ಮುಹೂರ್ತದ ಪ್ರಕಾರ ಅಂದ್ರೆ ಗೌರಿ ಗಣೇಶನನ್ನ ಇಬ್ಬರನ್ನೂ ಕೂಡ ಪ್ರಾರ್ಥನೆ ಮಾಡೋರು ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ತ್ರಯೋದಶಿ ಧನಿಷ್ಠಾ ನಕ್ಷತ್ರ ಬೆಳಿಗ್ಗೆ ಆರು ಹದಿನೈದರಿಂದ ಏಳು ನಲವತ್ತು ಏಳು ನಲವತ್ತು ಎ ಎಂ ಗಂಟೆಯೊಳಗಡೆ ಅಥವಾ ಹಗಲು ಹನ್ನೆರಡು ಹದಿನೇಳರಿಂದ ಒಂದು ನಲವತ್ತು ಪಿ ಎಂ ಗಂಟೆಯೊಳಗಡೆ ಗೌರಿ ಗಣೇಶನನ್ನ ನೀವು ಕಳಿಸ್ಕೊಡ್ಬೋದು ಅನ್ನುವಂತಹ ಮುಹೂರ್ತವನ್ನ ನಾನೀಗ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಹಾಗಾದ್ರೆ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಬುಧ ಯಾವ ರೀತಿ ಶುಭ ಫಲಗಳನ್ನ ಕೊಡ್ತಾನೆ? ನಿಮ್ಗೆ ಬುಧ ಮಹಾದಶೆ ನಡೀತಾ ಇರ್ಬೋದು, ಬುಧ ಭುಕ್ತಿ ನಡೀತಾ ಇರ್ಬೋದು. ಯಾಕಂದ್ರೆ ನಾಲ್ಕನೇ ಮನೆ ಕಾರಕ ಗ್ರಹ ಚಂದ್ರ, ಅದರಿಂದ ನಾಲ್ಕನೇ ಮನೆ ಯಾವಾಗ್ಲೂ ಕೂಡ ನಮ್ಮ ಮನಸ್ಸು, ನಮ್ಮ ಎಮೋಷನಲ್ ಜೊತೆಗೆ ಸಂಪರ್ಕವನ್ನ ಹೊಂದಿರುತ್ತೆ. ಈಗ ನಾಲ್ಕನೇ ಮನೆಯಲ್ಲಿ ಬುಧ ಸಂಚಾರ ಅಂದ್ರೆ ನಿಮಗೆ ವೃಷಭ ರಾಶಿಯವರಿಗೆ ಧನಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಧನ ಯಾವ್ದ್ರಿಂದ ಪ್ರಾಪ್ತಿಯಾಗುತ್ತೆ? ವಾಹನಗಳಿಂದ, ಮನೆಯಿಂದ, ತಾಯಿಯಿಂದ ಧನ ಪ್ರಾಪ್ತಿ. ನಾಲ್ಕನೇ ಮನೆಯಲ್ಲಿ ಬುಧ ಸಂಚಾರ ಆದಾಗ ನಿಮ್ಗೆ ಮಾತೃ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಮನೆಯಲ್ಲಿ ನಿಮಗೆ ನೆಮ್ಮದಿಯ ವಾತಾವರಣ ಉಂಟಾಗುತ್ತೆ. ನೀವು ಯಾರನ್ನ ಪ್ರೀತಿಸ್ತೀರೋ, ಪ್ರೀತಿ ಪ್ರೇಮ ಅಂತವ್ರನ್ನ ಕೆಲವ್ರು ಏನ್ ಮಾಡ್ತಾರೆ, ಕೆಲವು ಟೈಮಲ್ಲಿ ನಿಮ್ ಮನೆಗೆ ನೀವು ಕರ್ಕೊಂಡು ಹೋಗ್ತೀರಿ, ಧನ ಕೂಡ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಮನೆಗೆ ನಿಮ್ಮ ಮನೆ ಸಂಪ್ರದಾಯದಂತೆ ವಂಶ ಪಾರಂಪರ್ಯವಾಗಿ ಏನೋ ವೃತ್ತಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ ತಂದೆ ಮಾಡಿದ ವೃತ್ತಿಯನ್ನ ನೀವು ಮಾಡ್ತಾ ಇದ್ರೆ, ನಿಮ್ ತಂದೆ ಅಂಗಡಿ ನಡೆಸ್ತಾ ಇದ್ರು, ನೀವು ನಡೆಸ್ತಾ ಇದ್ದೀರಾ. ಅವ್ರು ಮಾಡಿದ್ದ ಪ್ರೊಫೆಷನ್ನೇ ನೀವು ಮಾಡ್ತಾ ಇದ್ದೀರಾ. ನಿಮ್ ತಂದೆ ಪೊಲೀಸ್ ಆಗಿದ್ರು ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರು, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಿ. ಈ ತರ ಒಂದೇ ವೃತ್ತಿಯನ್ನ ಮಾಡೋರ್ಗೆ ಒಳ್ಳೆ ಅನುಕೂಲಗಳು ಆಗುತ್ತೆ. ಮನೆ ವಾಸ್ತು ಸರಿ ಮಾಡ್ಸಕ್ಕೋಸ್ಕರ ಪ್ರಯತ್ನಗಳು ಮಾಡ್ತೀರಿ. ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ, ಅಥವಾ ಬೋರ್ವೆಲ್ ಹಾಕ್ಸ್ಬೇಕು ಅಂತ ಪ್ಲಾನ್ ಮಾಡ್ಬೋದು. ಅಗ್ರಿಕಲ್ಚರಲ್ ಲ್ಯಾಂಡ್ ಅಲ್ಲಿ ಚೆನ್ನಾಗಿ ನೀರಾವರಿ ತುಂಬಾ ಅತ್ಯುತ್ತಮವಾಗಿರುತ್ತೆ. ಆ ನಿಮ್ಮ ಭೂಮಿ ಫಲವತ್ತಾಗಿರುತ್ತೆ. ರಿಯಲ್ ಎಸ್ಟೇಟ್ ಮಾಡೋರ್ಗು ಕೂಡ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳಿದೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ತಿಂಗಳಲ್ಲಿ. ಯಾರ್ಯಾರು ಧನ, ಕೆಲವ್ರು ಏನ್ ಮಾಡ್ತೀರಿ, ರಿಯಲ್ ಎಸ್ಟೇಟ್ ಅಲ್ಲೇ ಧನ, ಮನೆ ತೋರ್ಸೋದು ಅಥವಾ ಭೂಮಿಯನ್ನ ಖರೀದಿ ಮಾಡೋದು ಅಥವಾ ಮನೆಗಳನ್ನ ಖರೀದಿ ಮಾಡೋದು, ಕೆಲವು ಅಪಾರ್ಟ್ಮೆಂಟ್ ಫ್ಲಾಟ್ಗಳನ್ನ ಖರೀದಿ ಮಾಡೋದು, ಕೆಲವರು ಅಗ್ರಿಕಲ್ಚರಲ್ ಲ್ಯಾಂಡ್ ನ ಖರೀದಿ ಮಾಡಿ ಮಾರಾಟ ಮಾಡೋದು, ಈ ತರ. ಅಥವಾ ನಿಮ್ಮ ಸ್ವಂತಕ್ಕಾದ್ರೂ ನೀವು ಅಗ್ರಿಕಲ್ಚರಲ್ ಲ್ಯಾಂಡ್ ಕೊಂಡ್ಕೊಳ್ಳುವಂಥವ್ರಿಗೂ ಕೂಡ ಉತ್ತಮವಾದಂತಹ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಇಷ್ಟೆಲ್ಲ ಅನುಕೂಲಗಳನ್ನ ನೀವು ಪಡಿತೀರಿ. ನೀವು ಹುಟ್ಟಿದ ಸ್ಥಳದಲ್ಲಿ ಅಭಿವೃದ್ಧಿಯನ್ನ ಕಂಡುಕೊಳ್ತೀರಿ. ಕೆಲವರು ಊರು ಬಿಟ್ಟು ಬೇರೆ ಕಡೆ ಹೊರಟೋಗ್ತಾರೆ ಜಾಬ್ಗೋಸ್ಕರ. ಆದ್ರೆ ನೀವು ಜಾಬ್ನ ನಿಮ್ಮ ಜನ್ಮ ಸ್ಥಳ, ಕೆಲವರು ಯಾವ ಊರಲ್ಲಿ ಹುಟ್ಟಿರ್ತೀರೋ ಅಲ್ಲೇ ಕೆಲಸ ಮಾಡ್ತಿರ್ತೀರಿ, ಅಂಥವ್ರಿಗೂ ಕೂಡ ಧನಾಭಿವೃದ್ಧಿ ಆಗುತ್ತೆ. ವಾಹನಗಳಿಂದನೂ ಕೂಡ ನಿಮಗೆ ಧನ ಪ್ರಾಪ್ತಿ ಆಗುತ್ತೆ. ನಿಮ್ಮ ಅಗ್ರಿಕಲ್ಚರಲ್ ಲ್ಯಾಂಡ್ ಏನೇ ಇದ್ರೂ ಕೂಡ ನಿಮ್ಮ ಬೆಳೆಗಳಿಂದ ನಿಮಗೆ ಧನ ಪ್ರಾಪ್ತಿ ಆಗುತ್ತೆ. ಹಸಿರು ಪದಾರ್ಥಗಳು ಅಂದ್ರೆ ಹಸಿರು ಸೊಪ್ಪು ಮಾರಾಟ ಮಾಡೋರು, ಕೆಲವೆಲ್ಲ ದಂಟಿನ ಸೊಪ್ಪು, ಆಮೇಲೆ ಪಾಲಾಕು, ಈ ತರ ಬೇಕಾದಷ್ಟು ಸೊಪ್ಪುಗಳನ್ನ ಮಾರ್ತೀರಿ, ಅಂಥವ್ರಿಗೂ ಕೂಡ ಒಳ್ಳೆ ಧನ ಪ್ರಾಪ್ತಿ. ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಏನೇನು ಗ್ರೀನ್ ಹಸಿರು ಆಗಿ ಬೆಳೆಗಳನ್ನ ಏನೇನು ಬೆಳಿತೀರೋ ತರಕಾರಿಗಳಿರ್ಬೋದು, ಇದರಲ್ಲೆಲ್ಲ ಒಳ್ಳೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಅದು ಬುಧ ಮಹಾದಶೆ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳನ್ನ ನೀವು ನೋಡ್ಬೋದು. ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ನಾನು ಯಾವುದೇ ಒಂದು ತಿಂಗಳ ಭವಿಷ್ಯ ಹೇಳ್ಬೇಕಾದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಗುರುಬಲ ಇಲ್ಲ ಅನ್ನೋಂಥದ್ದನ್ನ ನಿಮ್ಗೆಲ್ಲ ಹಳೆ ವಿಡಿಯೋಗಳಲ್ಲಿ ನೋಡಿದಿರಿ. ಯಾರ ಜನ್ಮ ಜಾತಕದಲ್ಲಿ ಶ್ರೀರಾಮ ಮಹಾವಿಷ್ಣುವಿನ ಅವತಾರ ಅಂತೀವಿ ಅಂದ್ರೆ ಶ್ರೀರಾಮನ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಶ್ರೀರಾಮ ವನವಾಸಕ್ಕೆ ಹೋಗ್ಬೇಕಾಗಿ ಬಂತು. ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನೆಗೆಟಿವ್ ಎಫೆಕ್ಟ್ ಇರುತ್ತೆ. ಅದಕ್ಕೆ ಏನಪ್ಪಾ ಗುರೂಜಿ ಎಲ್ಲ ಪಾಸಿಟಿವ್ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಪಾಸಿಟಿವ್ ಮನುಷ್ಯನ ಜೀವನದಲ್ಲಿ ನಡೆಯುತ್ತೆ, ಕೆಲವು ನೆಗೆಟಿವ್ ಕೂಡ ನಡೆಯುತ್ತೆ. ಅದನ್ನ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೋಬಾರ್ದು, ಧೈರ್ಯ ಇರಬೇಕು, ಜೀವನವನ್ನ ನಡೆಸಬೇಕು.
ಇದು ಜ್ಯೋತಿಷ್ಯ ಅನ್ನೋದು ಏನ್ ಮಾಡುತ್ತೆ? ಬೆಳಕನ್ನ ತೋರಿಸುತ್ತೆ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ಶಾಸ್ತ್ರ ಏನ್ ಮಾಡುತ್ತೆ? ನಿಮಗೆ ಒಂದು ಕತ್ತಲೆಯಲ್ಲಿ ಹೋಗ್ತಾ ಇರೋರಿಗೆ ಬೆಳಕನ್ನ ತೋರಿಸುತ್ತೆ, ಪ್ರಿಕಾಶನ ತೋರಿಸುತ್ತೆ. ಇದು ನಾನು ಬರೀ ಗೋಚಾರ ಫಲಗಳನ್ನ ಹೇಳ್ತಾ ಇದ್ದೀನಿ. ನಿಮ್ಮ ಜನ್ಮ ಜಾತಕಗಳ ಮೇಲೆ ಈ ಗ್ರಹಗಳು ಸಂಚಾರ ಆದಾಗ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಅವಾಗ ದಶಾಭುಕ್ತಿ ಏನು ಬೇಕಾಗಲ್ಲ. ನಾಡಿ ಜ್ಯೋತಿಷ್ಯದಲ್ಲಿ ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ಗ್ರಹಗಳನ್ನ ಟಚ್ ಮಾಡಿದಾಗ ಯಾ ಅಥವಾ ಅವನ್ನ ವೀಕ್ಷಣೆ ಮಾಡಿದಾಗ ನಿಮಗೆ ಬೇರೆ ರೀತಿಯಾದಂತಹ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಅವೆಲ್ಲ ಫಲ ಪ್ರಾಪ್ತಿ ನಾನು ನಿಮ್ಗೆ ಹೇಳ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕ ಬೇಕಾಗುತ್ತೆ ನನಗೆ. ಈಗ ನೋಡೋಣ, ಈಗ ಸೂರ್ಯ ಕೂಡ ರಾಶಿ ಪರಿವರ್ತನೆ. ವೃಷಭ ರಾಶಿಯವರಿಗೆ ಹದಿನಾರನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತನ್ನ ಸ್ವಕ್ಷೇತ್ರ ಸಿಂಹ ರಾಶಿಯಿಂದ ಸೂರ್ಯ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಕನ್ಯಾ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಆಗ ಸೂರ್ಯ ಏನ್ ಯಾವ ರೀತಿ ಫಲಾನುಫಲ ಕೊಡ್ಬೋದು ಅಂದಾಗ ನಿಮಗೆ, ಯಾಕೆಂದ್ರೆ ಶುಭ ಮತ್ತೆ ಅಶುಭ ಫಲಗಳು ಎರಡೂ ಕೂಡ ಹೇಳ್ಬೇಕಾಗತ್ತೆ. ಏನ್ ಅಶುಭ ಫಲಗಳಾಗುತ್ತೆ ಅಂದ್ರೆ ಉದ್ವೇಗ ಹೆಚ್ಚಾಗುತ್ತೆ, ಮಕ್ಕಳ ಜೊತೆ ಕಲಹಗಳಾಗ್ಬೋದು, ಅಥವಾ ಮಕ್ಕಳ ಜೊತೆ ಒಂದೊಂದ್ಸಲ ಶತ್ರುತ್ವ ಉಂಟಾಗ್ಬಿಡುತ್ತೆ. ವೃತ್ತಿಯಲ್ಲಿ ಸ್ಥಿರ ಇರಲ್ಲ, ನೀವು ಮಾಡುವಂತ ವೃತ್ತಿಯಲ್ಲಿ ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಸ್ತ್ರೀಯರಿಗೆ ಗರ್ಭ ತೊಂದರೆಗಳಾಗುವಂಥದ್ದು, ರಕ್ತ ಸಂಬಂಧಪಟ್ಟಂತ ತೊಂದರೆಗಳು, ಇನ್ನು ಬೆನ್ನು ಸಂಬಂಧಪಟ್ಟಂತ ವ್ಯಾಧಿಗಳು ಅಥವಾ ಗ್ಯಾಸ್ಟ್ರಿಕ್ ಪ್ರಕೋಪಗಳು ಹೆಚ್ಚಾಗುವಂಥದ್ದು, ಪಿತ್ತ, ವೃತ್ತಿಯಲ್ಲಿ ಮೇಲಾಧಿಕಾರಿಯಿಂದ ಅಪಮಾನ ಆಗ್ಬೋದು. ಎಲ್ಲಿ ಕೆಲಸ ಮಾಡ್ತೀವಿ ಅಂದ್ರೆ ಕೆಲಸದ ಸ್ಥಳ ಅಂದ್ರೆ ಕಠಿಣ ಸ್ಥಳ, ಅದು ದಶಮ ಸ್ಥಾನ. ದಶಮದ ಸ್ಥಾನದಲ್ಲಿ ಯಾರು ಸಂಚಾರ ಆಗ್ತಿದ್ದಾನೆ? ವಕ್ರಿ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಅಲ್ಲಿ ಕೆಲಸದಲ್ಲಿ ತೊಂದರೆಗಳು ಅನ್ನೋದು ಇರುತ್ತೆ. ಅಕಸ್ಮಾತ್ ಆಕಸ್ಮಿಕ ತಪಾಸಣೆ ಇಂದ ತೊಂದರೆಗೆ ಸಿಲುಕುವಂಥದ್ದು, ಸಡನ್ ಆಗಿ ಸಿ ಬಿ ಐ ಅಥವಾ ಇ ಡಿ ಈ ತರ ಎಲ್ಲ ಅಧಿಕಾರಿಗಳಿಂದ ಏನಾದ್ರು ತಪಾಸಣೆಗಳಾದಾಗ ತೊಂದರೆಗಳನ್ನ ವೃಷಭ ರಾಶಿಯವರು ಅನುಭವಿಸ್ಬೇಕಾಗಿ ಬರುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರ್ದು. ಈಗ ಮಂಗಳ ವೃಷಭ ರಾಶಿಯವರಿಗೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ದ್ವಿತೀಯ ಭಾವ ಅಂದಾಗ ಕುಟುಂಬ ಭಾವ. ಅದಕ್ಕೆ ನಿಮ್ಮ ಕುಟುಂಬ, ಮಂಗಳ ನಿಮ್ಮ ಕುಟುಂಬ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಕುಟುಂಬದಲ್ಲಿ ಬಹಳ ಎಚ್ಚರಿಕೆಯಾಗಿರ್ಬೇಕು. ಕುಟುಂಬ ಸದಸ್ಯರ ಜೊತೆಗೆ ಮಾತಾಡ್ಬೇಕಾದ್ರೆ ಒಂದ್ಸಲ ನಾವು ಮಾತಾಡ್ಬಿಟ್ರೆ ಮಾತು ವಾಪಸ್ ತಗೊಳಕ್ಕಾಗಲ್ಲ. ಅದರಿಂದ ಏನಾಗ್ಬೋದು, ಕಲಹಗಳಾಗ್ಬೋದು. ಕೆಲವು ಟೈಮಲ್ಲಿ ಕುಟುಂಬ ಸದಸ್ಯರು ನೋಡಿದ್ರೇನೆ ಬೇಜಾರಾಗುವಂಥದ್ದು. ಫೈನಾನ್ಷಿಯಲ್ ವಿಷಯದ ವಿಷಯದಲ್ಲಿ ನಾವು ಒಂದೊಂದ್ಸಲ ಜಗಳಗಳು ಆಡ್ಕೊಂಡ್ಬಿಡ್ತೀವಿ ವ್ಯಾಪಾರಸ್ಥರು ಅಲ್ವಾ. ವ್ಯಾಪಾರ ಮಾಡ್ಬೇಕಾದ್ರೆ ಬುದ್ಧಿವಂತರಾಗ್ಬೇಕು, ಬರುವಂತ ಗಿರಾಕಿ ಹತ್ರ ಮಧುರವಾಗಿ ಮಾತಾಡ್ಬೇಕು. ನಾವು ನಿಷ್ಠುರ ಮಾಡ್ಕೊಂಡ್ಬಿಟ್ರೆ ಮತ್ತೆ ಇನ್ನೊಂದ್ಸಲ ಕಸ್ಟಮರ್ ಬರ್ದಂಗೆ ಆಗ್ಬೋದು. ಅಥವಾ ನಾವು ತುಂಬಾ ಕ್ರೂರವಾಗಿ ಅಥವಾ ಬೇರೆಯವ್ರಿಗೆ ಮನಸ್ಸು ನೋವು ಕೊಡೋ ತರ ನಾವು ಮಾತಾಡಿದಾಗ ಏನಾಗುತ್ತೆ, ಸಂಬಂಧಗಳು ಹಾಳಾಗುವ ಸಾಧ್ಯತೆಗಳಿರುತ್ತೆ. ಫೈನಾನ್ಷಿಯಲ್ ವಿಷಯದಲ್ಲಿ ನಿಮಗೆ ಮಂಗಳ ಗ್ರಹ ವ್ಯಯಾಧಿಪತಿ ಮತ್ತು ಸಪ್ತಮಾಧಿಪತಿ ಅತಿ ಮಾರಕ, ಎರಡನೇ ಮನೆ ಅಂದ್ರೆ ಮಾರಕ ಸ್ಥಾನ, ವ್ಯಯಾಧಿಪತಿ ಹನ್ನೆರಡನೇ ಮನೆಯಲ್ಲಿ, ಸಪ್ತಮಾಧಿಪತಿ ವ್ಯಯಸ್ಥಾನದಲ್ಲಿ. ಕೆಲವರು ತಮ್ಮ ಸಂಗಾತಿಯನ್ನ ಇಂದ ತೊಂದರೆಗಳು ಆಗ್ಬೋದು, ಕೆಲವರು ತಮ್ಮ ಸಂಗಾತಿಯನ್ನ ಕಳ್ಕೋಬಹುದು, ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗ್ಬೋದು. ಅದಕ್ಕೆ ಎಚ್ಚರವಾಗಿರ್ಬೇಕು. ಕೆಲವು ಪ್ರಯತ್ನಗಳಲ್ಲಿ ಸೋಲಾಗ್ಬೋದು. ಯಾವುದೋ ದನ ಬರಬೇಕು, ಅದು ನಾಶ ಆಗ್ಬಿಡ್ಬೋದು, ದನ ಬರ್ದಂಗ ಆಗ್ಬಿಡ್ಬೋದು. ಬಿಗಿ ಇಲ್ಲದ ಮಾತಿನಿಂದ ತೊಂದರೆಗಳನ್ನ ಅನುಭವಿಸ್ತೀರಿ, ಹೇಳ್ಬಿಟ್ಟಿದ್ದೀನಿ. ಆಯುಧಗಳಿಂದ ಅಪಾಯ ಇದೆ. ದೈಹಿಕ ಆರೋಗ್ಯ ನಷ್ಟ ಆಗುವ ಸಾಧ್ಯತೆಗಳಿದೆ. ವೃಷಭ ರಾಶಿ ಜಾತಕರು ಸೆಪ್ಟೆಂಬರ್ ತಿಂಗಳಲ್ಲಿ ಮಂಗಳ ಮಹಾದಶೆ ಭುಕ್ತಿ ಅಥವಾ ಅಂತರ್ಭುಕ್ತಿ ನಿಮ್ಗೆ ನಡೀತಾ ಇದ್ರೆ ಇನ್ನೂ ಕೂಡ ಜಾಸ್ತಿ ನೆಗೆಟಿವ್ ಎಫೆಕ್ಟ್ ಅನ್ನೋದು ನಿಮಗೆ ಮಂಗಳನಿಂದ ಇರುತ್ತೆ ಅನ್ನುವಂತಹ ವಿಚಾರವನ್ನ ಮರಿಬಾರ್ದು. ಶುಕ್ರ ನಿಮ್ಮ ರಾಶ್ಯಾಧಿಪತಿ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ತನ್ನ ಸ್ವಕ್ಷೇತ್ರಕ್ಕೆ ಶುಕ್ರ ತುಲಾ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಹಾಗಾದ್ರೆ ಶುಕ್ರ ಏನ್ ಫಲವನ್ನ ಕೊಡ್ತಾನೆ ಅಂದಾಗ ಆರನೇ ಮನೆಯಲ್ಲಿ ಶುಕ್ರ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಆರನೇ ಮನೆ ಅಂದ್ರೆ ದುಸ್ಥಾನ. ಅದಕ್ಕೆ ರಾಶ್ಯಾಧಿಪತಿಯಾದಂತಹ ಶುಕ್ರ ತನ್ನ ಸ್ವಕ್ಷೇತ್ರ ಆಗಿದ್ರು ಕೂಡ ಆರನೇ ಮನೆಯಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ಸ್ತ್ರೀಯಿಂದ ಸಂಕಷ್ಟಗಳು, ಸಾಲ ಬಾಧೆಗಳು, ಋಣ ಬಾಧೆಗಳು, ಋಣ ರೋಗಾದಿಗಳು, ಅಂದ್ರೆ ಜಲದಿಂದ ಸಂಬಂಧಪಟ್ಟಂತಹ ರೋಗಗಳು ಉದ್ಭಯ ಉದ್ಭವ ಆಗುವ ಸಾಧ್ಯತೆಗಳಿದೆ. ಆತಂಕ ಹೆಚ್ಚಾಗುವಂಥದ್ದು. ಯಾಕೆಂದ್ರೆ ಋಣ, ರೋಗಾದಿ, ದಾರಿದ್ರ, ಕೆಲವರು ದಾರಿದ್ರ, ಬಡತನ ಅನ್ನೋದೇ ಬೇರೆ, ಬಡತನಗಿಂತ ಕಳೆ ಮಟ್ಟಕ್ಕೆ ದಾರಿದ್ರ, ಏನ್ ಮಾಡಕ್ ಹೋದ್ರು ಕೆಲ್ಸಗಳಾಗ್ತಿರಲ್ಲ, ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾ ಇರ್ತೀರ, ಅದು ಹೆಚ್ಚಾಗುವಂಥದ್ದು. ಆಮೇಲೆ ಪತ್ನಿ ಅಥವಾ ಮಕ್ಕಳ ಜೊತೆ ಶತ್ರುತ್ವ, ಪುರುಷರಾಗಿದ್ರೆ, ನೀವು ಸ್ತ್ರೀಯಾಗಿದ್ರೆ ಪತಿ ಮತ್ತು ಮಕ್ಕಳ ಜೊತೆ ಶತ್ರುತ್ವ ಉಂಟಾಗುವಂಥದ್ದು, ಆತಂಕ ಆಗುವಂಥದ್ದು, ವ್ಯಾಪಾರದಲ್ಲಿ ಪಾಲುದಾರರ ಜೊತೆಗೆ ವಿವಾದ ಆಗುವಂಥದ್ದು, ಅಪಘಾತಗಳಾಗುವಂಥದ್ದು, ಕೆಲವರಿಗೆ ಸೆರವಾಸ ಸೆರೆವಾಸ ಕೂಡ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ವೃಷಭ ರಾಶಿಯವರು ಈ ತಿಂಗಳಲ್ಲಿ ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಾಗತ್ತೆ. ಇನ್ನು ಸಪ್ತಮಾಧಿಪತಿ ಎರಡನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಏಳನೇ ಮನೆ ಅನ್ನೋದು ಅತಿ ಮಾರಕ, ಎರಡನೇ ಮನೆ ಅನ್ನೋದು ಕೂಡ ಮಾರಕ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ವೈಮನಸ್ಸೆ ಉಂಟಾಗ್ಬೋದು. ಇನ್ನು ಕೆಲವರು ವಿವಾಹ ಜೀವನದಲ್ಲಿ ಸಪರೇಷನ್ ಆಗ್ಬೋದು, ಅಥವಾ ಕೆಲವರು ಪೊಲೀಸ್ ಕೇಸು, ಕೋರ್ಟ್ ಕೇಸು, ವಿವಾದಗಳು, ಕುಟುಂಬ ಕಲಹಗಳು ಉಂಟಾಗಿ ತೊಂದರೆಗಳಾಗುವಂಥದ್ದು. ಅದಕ್ಕೆ ಜಾತಕಗಳನ್ನ ತೋರಿಸ್ಬೇಕು. ಅದಕ್ಕೆ ಯಾವುದೇ ವಿವಾಹ ಆಗೋಕ್ಕಿಂತ ಮೊದಲೇ ನಮಗೆ ಹೊಂದಾಣಿಕೆ ಆಗ್ತಾರಾ ಇಲ್ವಾ ಅಂತ. ವಿವಾಹ ಹೋಗ್ಬಿಟ್ಟಿದೀವಿ ಗುರುಜಿ, ಈಗ ಕೋರ್ಟ್ ಹೋಗ್ತಾ ಇದೀವಿ, ಮೇಂಟೆನೆನ್ಸ್ ಕೇಳ್ತಾ ಇದ್ದೀವಿ, ಮೇಂಟೆನೆನ್ಸ್ ಕೊಡ್ತಾ ಇಲ್ಲ, ಅಥವಾ ಇನ್ನೂ ಕೆಲವ್ರದ್ದು ಕಲಹ, ಮ್ಯಾಚಿಂಗ್ ಆಗ್ತಾ ಇಲ್ಲ, ಡೈವರ್ಸ್ ಸಿಗ್ತಾ ಇಲ್ಲ, ನನಗೆ ಮತ್ತೆ ಮರು ವಿವಾಹ ಆಗುತ್ತಾ, ಈ ತರ ಎಲ್ಲ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗ್ತಾ ಆಗ್ತಾ ಇರುತ್ತೆ ಕೆಲವು ಜಾತಕದಲ್ಲಿ. ಅದಕ್ಕೆ ಇಬ್ಬರ ಜಾತಕವನ್ನು ತೋರಿಸಿದ್ರೆ ನೀವು ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ಜಾತಕ ನೋಡಿ ನಿಮ್ಗೆ ಪರಿಹಾರವನ್ನ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ರಾಹು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹನ್ನೊಂದನೇ ಮನೆ ಅಧಿಪತಿಯಾದಂತಹ ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅವಾಗ ನಿಮಗೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಲಾಭ ಆಗ್ಬೋದು. ಈಗೆಲ್ಲ ನೀವೆಲ್ಲ ಫಾರಿನ್ ಅಲ್ಲಿ ಇದ್ರೆ, ಅಮೆರಿಕ, ಲಂಡನ್ ಅಥವಾ ಆಸ್ಟ್ರೇಲಿಯಾ, ಈಗ ವಿದೇಶಗಳಲ್ಲಿದ್ರೆ ಅಲ್ಲಿ ನಿಮಗೆ ವೃತ್ತಿಯಲ್ಲಿ ಧನಲಾಭ ಆಗುವ ಸಾಧ್ಯತೆಗಳಿದೆ. ಫಾರಿನರ್ಸು ಜೊತೆಗೆ ಸ್ವಲ್ಪ ಕಲಹಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ, ಎಚ್ಚರ. ದಶಮ ಸ್ಥಾನದಲ್ಲಿ ಶನಿ ವಕ್ರಿಯಾಗಿರೋದ್ರಿಂದ, ಬುಧನ ವೀಕ್ಷಣೆ ಕೂಡ ಇರೋದ್ರಿಂದ, ಯಾರು ವೃತ್ತಿಯಲ್ಲಿ ಮ್ಯಾನೇಜರ್ ಲೆವೆಲ್ ಅಲ್ಲಿ ಇರ್ತಾರೆ ಅಥವಾ ನಿಮ್ಗೆ ಯಾರು ಬಾಸ್ ಅನ್ಕೊಂಡಿರ್ತಾರೆ ಅವ್ರ ಜೊತೆಗೆ ಕೂಡ ಸ್ವಲ್ಪ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗೆ ನಾನು vrishabh rashi September ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಯಾವ ವಿಷಯದಲ್ಲಿ ನೀವು ಎಚ್ಚರವಾಗಿರ್ಬೇಕು ಅನ್ನುವಂಥದ್ದನ್ನ ನೀವು ಅಂಡರ್ಲೈನ್ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೊಂತೀನಿ. ಏನನ್ನು ಶುಭ ಫಲ ಪ್ರಾಪ್ತಿಯಾಗುತ್ತೆ ಅನ್ನೋದು ಕೂಡ ತಿಳಿಸ್ತೆ. ತಾಯಿಯಿಂದ ಸುಖ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲೇ ನೀವು ವೃತ್ತಿ ಮಾಡ್ತಾ ಇದ್ರೆ, ಕೆಲವ್ರು ಏನ್ ಮಾಡ್ತಾರೆ ವರ್ಕ್ ಫ್ರಮ್ ಹೋಮ್, ಅಂಥವ್ರಿಗೆ ಕೂಡ ಅನುಕೂಲ ಆಗುತ್ತೆ. ಬುಧ ನಾಲ್ಕನೇ ಮನೇಲಿದ್ದಾನೆ, ಆರಾಮಾಗಿ ಮನೇಲಿ ಕೂತ್ಕೊಂಡು ಕೆಲಸ ಮಾಡಿದಾಗ ಕೆಲ್ಸಕ್ಕೆ ಹೋಗೋದು, ಟ್ರಾಫಿಕ್ಕು, ಆಫೀಸ್ಗೆ ಹೋಗೋದಿರಲ್ಲ, ಅಂಥವ್ರಿಗೆಲ್ಲ ಅನುಕೂಲ ಕೂಡ ಆಗುವ ಸಾಧ್ಯತೆಗಳಿದೆ. ರಿಮೋಟ್ ವರ್ಕಿಂಗ್ ಮಾಡುವಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಾನಿವತ್ತು ಸೆಪ್ಟೆಂಬರ್ ತಿಂಗಳ ವೃಷಭ ರಾಶಿ ಭವಿಷ್ಯ ತಿಳಿಸಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು.